ನಮಸ್ತೆ ಟಿವಿ ಟ್ವೆಂಟಿ ನ್ಯೂಸ್ ವಾಹಿನಿಗೆ ಸ್ವಾಗತ ಕುಟುಂಬಚಗಿಯಿಂದ ಎರೆಹಂಚಿನಾಳ ರಸ್ತೆ ಕಾಮಗಾರಿ ಮಾಡಿಕೊಡಲು ಗ್ರಾಮ ಪಂಚಾಯಿತಿಗೆ ಮನವಿ ಗದಗ ತಾಲೂಕಿನ ಕುಟುಮಚಗಿ ಗ್ರಾಮದಿಂದ ಎರೆಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಡಾಂಬರೀಕರಣ ರಸ್ತೆಯನ್ನಾಗಿ ಮಾಡಿಕೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಗದಗ ತಾಲೂಕಿನ ಕುಟುಮಚಗಿ ಗ್ರಾಮ ಪಂಚಾಯತ್ ಪಿಡಿಒ ಅಧಿಕಾರಿಗಳು ಆದ ಸಂತೋಷ್ ಹುಗಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಮನವಿ ಪತ್ರ ಿದ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಸಂತೋಷ್ ಹೋಗಾರ್ ಅವರು ನಿಮ್ಮ ಮನವಿ ಪತ್ರವನ್ನು ಮೇಲಧಿಕಾರಿಗಳಿಗೆ ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಮಾತನಾಡಿ ಎರೆಹಂಚಿನಾಳ ಗ್ರಾಮದ ಸೀಮೆವರೆಗೂ ಈ ರಸ್ತೆ ಕಾಮಗಾರಿ ಹಾಗೂ ಡಾಂಬರೀಕರಣ ಪೂರ್ಣಗೊಂಡಿದ್ದು ಕೊನೆಗೆ ರಸ್ತೆ ಡಾಂಬರೀಕರಣ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾಲೂಕಿನ ಕೊಟುಮಚಗಿ ಗ್ರಾಮದ ಸೀಮೆಯ ರಸ್ತೆ ಕಾಮಗಾರಿಯನ್ನ ಮಾಡುವುದಿಲ್ಲ ಶೀಘ್ರದಲ್ಲೇ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಸಣ್ಣ ವ್ಯಾಪ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಪ್ರಯಾಣಿಕರಿಗೆ ಓಡಾಡಲು ಈ ರಸ್ತೆ ತುಂಬಾ ಅನುಕೂಲವಾಗುತ್ತೆ ಶೀಘ್ರದಲ್ಲೇ ಅನುಕೂಲ ಆಗುವಂತೆ ಮಾಡಬೇಕು ಅಂತ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ ಈ ರಸ್ತೆ ಕಾಮಗಾರಿ ಮಾಡಿಕೊಡದಿದ್ರೆ ಮುಂದಿನ ದಿನಮಾನದಲ್ಲಿ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ರೈತ ಸಂಘದ ಸದಸ್ಯರು ಆದ ಮುತ್ತಪ್ಪ ಯಲಬುರ್ಗಿ ಇವರು ಮಾತನಾಡಿ ಅಧಿಕಾರಿಗಳಿಗೆ ಎಚ್ಚರಿಸಿದರು ಗದಗ ತಾಲೂಕಿನ ಕೋಟಂಚಿ ಗ್ರಾಮದಿಂದ ಎರಚ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ ಎಸ್ ಪಾಟೀಲ್ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ ಎಸ್ ಪಾಟೀಲ್ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ ಬಂಡಿ ಕಳಕಪ್ಪರಿಗೆ ಹಿಂದ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ ಈ ಸದ್ಯಕ್ಕ ಜೆ ಎಸ್ ಪಾಟೀಲ್ ಇವತ್ತು ಚಾಲ್ತಿಯಲ್ಲಿ ಇದ್ದಾರೆ ಈಗ ಇದನ್ನೇನು ರೋಡ್ ಇನ್ನು ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು ಈಗ ಎರ್ಯಳದಿಂದ ತಮ್ಮ ಏನು ಎರಡು ಚೌಕ ಕೊನೆಯ ಬಂದೈತಿ ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕಿನ ಎರ್ಯ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ ಈ ಗದಗ ಜಿಲ್ಲಾದ ದ ತಾಲ್ಲೂಕಿನ ಇಲ್ಲಿ ತಂದು ಕೂಡ್ಸಿ ಬಿಟ್ರ ಇಲ್ಲಿ ಬಸ್ ಓಡಾಟ ಪ್ರಯ ಬಸ್ ಪ್ರಯಾಣಿಕರಿಗೂ ಅನುಕೂಲ ಆಗತ್ತ ಎಲ್ಲರಿಗೂ ಸಾರ್ವಜನಿಕರು ಅನುಕೂಲ ಆಗತ್ತ ಇದು ಮೇನ್ ಮುಖ್ಯ ರಸ್ತೆ ಆಗತ್ತ ಶೀಘ್ರದಲ್ಲಿ ಇದನ್ನ ಮಾಡಬೇಕು ಜೆ ಎಸ್ ಪಾಟೀಲ್ರು ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಗ ಯಾಕಂದ್ರ ಜನರಿಗೆ ಸುತ್ತ ಬಳಸಿ ಜನರು ಓಡಾಡಕತ್ತಾಗಿ ಎಣೆದ್ ಈ ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಾಕ ಬಾಳೆ ಮಾಡಾಕ ಅವ್ರಿಗೆ ಸುತ್ತೆ ಅನುಕೂಲ ಆಗತ್ತ ಶೀಘ್ರದಲ್ಲಿ ಅವ್ರ ಮಾಡ್ಬೇಕು ಎಷ್ಟೋ ಸಲ ಮನವಿ ಕೊಟ್ಟಿವಿ ನಿಮ್ಗ ಆಗತ್ತ ಅಂದ್ರ ಆಗತ್ತ ಅಂತ ಹೇಳ್ರಿ ಆಗಲ್ಲ ಅಂದ್ರ ಒಂದ್ ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳಿಟ್ರಿ ಅಂದ್ರೆ ಇವತ್ತು ಜನರ ಕಡೆ ಒಂದು ಕೇಳದರ ಬಿಡ್ತಾರ ಶೀಘ್ರದಲ್ಲಿ ಮಾಡ್ಬೇಕಂದ್ರ ರೈತ ರಾಜ್ಯ ಉಪಾಧ್ಯಕ್ಷ ಈ ಮೂರು కన్న <t>